Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. Thank you so much. ಯಾರೆಲ್ಲ ಸೆವೆನ್ ಸೆವೆನ್ ಪೋರ್ಟಲ್ ಮ್ಯಾನಿಫೆಸ್ಟೇಷನ್ ವರ್ಕ್ಶಾಪ್ಗೆ ಜಾಯಿನ್ ಆಗಿದ್ರಿ, ಹಾಗೆಯೇ ನಿಮ್ಮ ಲೈಫಲ್ಲಿ ಇಲ್ಲಿಂದ ಹೊಸ ಬದಲಾವಣೆ ಬರಲಿ ಅಂತ ನಾನು ಸಹ ಪ್ರೇಯರ್ಸ್ನ ಮಾಡ್ತೀನಿ. ಆ್ಯಂಡ್ ಇನ್ನೂ ಯಾರಿಗೆ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ, ಸಿಕ್ಸ್ಟೀನ್ತ್ ಜುಲೈ ಮತ್ತೊಂದು ಬ್ಯಾಚ್ ಮಾಡ್ತಾ ಇದ್ದೀನಿ. ಸೆವೆನ್ ಸೆವೆನ್ ಪೋರ್ಟಲ್ ಅವತ್ತು ಇರುತ್ತೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ you can join on sixteenth July ಇರುತ್ತೆ ಇದು. ಸೊ ಬಿಫೋರ್ that ನೀವು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಜಾಯಿನ್ ಆಗಬಹುದು. ಯಾರು ಅವತ್ತು ಮಿಸ್ ಆಯಿತು, ಅವತ್ತು ತುಂಬ ಜನಕ್ಕೆ ಆಲ್ಮೋಸ್ಟ್ ಟೆನ್ ಮೆಂಬರ್ಸ್ ಜಾಯ್ನ್ ಆಗೋಕ್ಕಾಗಲಿಲ್ಲ due to some technical issue, timing issue ಅಂತೆಲ್ಲ. ಸೊ ನೀವು ಸಿಕ್ಸ್ಟೀನ್ತ್ ಜುಲೈಗೆ ಆಗುವಂಥದ್ದನ್ನು ಆ ಬ್ಯಾಚಲ್ಲಿ ಜಾಯ್ನ್ ಆಗಬಹುದು. ಹಾಗೆಯೇ ಮ್ಯಾಜಿಕ್ ಜಾರ್ಸ್, ಯಾರಿಗೆಲ್ಲ ಮ್ಯಾಜಿಕ್ ಜಾರ್ಸ್ನ ಲರ್ನ್ ಮಾಡಬೇಕು ಅಂತ ಇದೆಯೋ, ಕಲಿಬೇಕು ಅಂತ ಇದೆಯೋ, ಎಗೇನ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾನು ಅದನ್ನು ಸಹ ಹೇಳ್ಕೊಡ್ತಾ ಇದ್ದೀನಿ how to prepare magic jars. ನಿಮ್ಮ ಓನ್ ಮ್ಯಾಜಿಕ್ ಜಾರ್ಸ್ನ ನೀವು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು, ಏನೆಲ್ಲ ಕ್ರೈಟೀರಿಯಾಸ್ ಇದೆ, ಇದೆಲ್ಲದನ್ನು ನಾನು ಟೂ ಡೇಸಲ್ಲಿ ವರ್ಕ್ಶಾಪ್ ಮಾಡಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಯಾರಿಗೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ಅಗೇನ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, you can join. ಇವತ್ತಿನ ಟಾಪಿಕ್ ನಿಮ್ಮ person real true deep feelings ಏನಿದೆ ನಿಮ್ಮ ಬಗ್ಗೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಓಕೆ, ಸ್ಟಾರ್ಟ್ ಮಾಡೋಣ. ನಿಮ್ಮ ಪರ್ಸನ್ ಬಗ್ಗೆ ನೀವು ಯೋಚನೆ ಮಾಡ್ತೀರಿ, ಅವ್ರ ಫೋಟೋನಾದರೂ ನೋಡಿ, ಅವ್ರ ಹೆಸರನ್ನಾದರೂ ತ್ರೀ ಟೈಮ್ಸ್ ಹೇಳ್ಕೊಳ್ಳಿ. ನೋಡೋಣ ನಿಮ್ಮ ಪರ್ಸನ್ ಕಡೆಯಿಂದ ಏನು feelings, real true deep feelings ಇದೆ. Thank you, thank you. ನಿಮ್ಮ ಪರ್ಸನ್ಗೆ ಮುಂಚೆಷ್ಟು ಇಷ್ಟೆಲ್ಲ ವಾದ ಮಾಡ್ತಿರ್ಲಿಲ್ಲ ನಿಮ್ಮ ಹತ್ರ ನಿಮ್ಮ ಪರ್ಸನ್, ಬಟ್ ಇತ್ತೀಚೆಗೆ ಯಾವುದೋ ಒಂದು ವಿಷಯಕ್ಕೆ ತುಂಬ ವಾದ ಮಾಡ್ತಾರೆ, ಬೇಗ ಕಾಂಪ್ರಮೈಸ್ ಆಗೋದಿಲ್ಲ. ಈ ವ್ಯಕ್ತಿನ ನೀವು ಪರಿಚಯ ಆದಾಗ ಅಥವಾ ಫಸ್ಟ್ ಮೀಟ್ ಅಥವಾ ಫ್ರೆಂಡ್ಶಿಪ್ ಅಂತ ಅನ್ಬೋದು, ಆ ಟೈಮಲ್ಲಿ ನೀವು ತುಂಬ ಮೌನವಾಗಿದ್ರಿ, ನೀವು ಜಾಸ್ತಿ ಶೇರ್ ಮಾಡ್ಕೋತಾ ಇರಲಿಲ್ಲ. ಆಗ ನಿಮ್ಮ ಪರ್ಸನ್ ಹೇಳ್ತಾ ಇದ್ದಿದ್ದು, ನೀನು ತುಂಬ ಏನಂತಾರೆ, ನೀನು ತುಂಬ ಚೇಂಜ್ ಆಗಬೇಕಿದೆ, ನೀನು ಈ ಥರ ಇದ್ದರೆ ಆಗಲ್ಲ, ನೀನು ಯಾಕೆ ಈ ಥರ ಇರ್ತೀಯ, ನೀನು ತುಂಬ ಕಡಿಮೆ ಮಾತಾಡ್ತೀಯ, ಈ ಥರ ಎಲ್ಲ ಹೇಳ್ತಾ ಇದ್ದಿದ್ದು. ಅದಾದಮೇಲೆ ನೀವು ನಿಮ್ಮನ್ನು ಈ ಒಂದು ಪ್ರೀತಿಯಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಅಥವಾ ನಿಮ್ಮನ್ನು ನೀವು ಈ ಪ್ರೀತಿಯಲ್ಲಿ ಮತ್ತೆ ಮುಂದುವರಿಸುವಾಗ ನಿಮಗೆ ಇವರು ಒಂದು ಕಂಫರ್ಟನ್ನು ಕ್ರಿಯೇಟ್ ಮಾಡಿದರು. ನಿಮ್ಮಿಬ್ಬರ ಮಧ್ಯ ಏನೇ ಡಿಫ್ರೆನ್ಸಸ್ ಇರಲಿ, ಮೇ ಬಿ ನೀವಿಬ್ಬರು ಓ ಸಾರಿ ನೀವಿಬ್ಬರು ನೋಡಿ ಡಿಫ್ರೆನ್ಸ್ ಅಂದ ತಕ್ಷಣವೇ ಅದು ಕ್ಯಾಂಡಲ್ ಆಫ್ ಆಯಿತು. ಅಂದರೆ ಆ ವ್ಯಕ್ತಿ ಮುಂಚೆ ನಿಮ್ಮಿಬ್ಬರ ಮಧ್ಯೆ ಏನೇ ಡಿಫ್ರೆನ್ಸ್ ಇರಲಿ, ಏನೇ ನಿಮ್ಮಿಬ್ಬರ ಮಧ್ಯ ಗ್ಯಾಪ್ ಇರಲಿ, ಅಂದರೆ ಏಜ್ ಗ್ಯಾಪ್ ಅಥವಾ ಅವ್ರು ವರ್ಕಿಂಗ್ ನಾನ್ ವರ್ಕಿಂಗ್ ಅಥವಾ ಏನಂತಾರೆ ಬೇರೆ ಬೇರೆ ಸಿಟಿ ಅಥವಾ ಬೇರೆ ಬೇರೆ ಟೈಮಿಂಗ್, ಮೇ ಬಿ ಅಬ್ರಾಡಲ್ಲಿ ಅವರಿರೋದು ಅಥವಾ ನೀವಿರೋದು, ನೀವಿಬ್ಬರು ಮಾತಾಡೋಕ್ಕಾಗದೇ ಇರುವಂಥದ್ದು, ಇದೆಲ್ಲದನ್ನು ಅಡ್ಜಸ್ಟ್ ಮಾಡ್ಕೋತಾ ಇದ್ದದ್ದಂಥ ವ್ಯಕ್ತಿಯವರು. ಈಗ ಹೆಂಗಾಗಿದೆ ಅಂದರೆ, ನೀವೇನಾದರೂ ಕಾಲ್ ಮಾಡಿಲ್ಲ ಅಂತಂದರೆ ಈ ವ್ಯಕ್ತಿ ಯಾವುದೋ ಒಂದು ಕಾರಣದಿಂದ ಬ್ಯುಸಿ ಆಗುವಂಥದ್ದು. ಅಂದರೆ ಬದಲಿಗೆ ನೀನು ಯಾಕೆ ಕಾಲ್ ಮಾಡಿಲ್ಲ, ನೀನು ಯಾಕೆ ಮಾತಾಡ್ತಾ ಇಲ್ಲ ಅಂತ ಮುಂಚೆ ಎಲ್ಲ ಜಗಳ ಮಾಡ್ತಿದ್ದಂಥ ವ್ಯಕ್ತಿ ಇವಾಗ ಒಂದು ರೀತಿ ಇಗ್ನೋರೆನ್ಸ್ ಅನ್ಬೋದು ಅಥವಾ ಮನಸ್ಸಿಚ್ಛೆ ಅಂತ ಹೇಳ್ತೀವಲ್ಲ ಆ ರೀತಿ, ಅವ್ರಿಗೇನೋ ಒಂಥರ ಇಂಟ್ರೆಸ್ಟ್ ಇಲ್ವೋ, ನೆಗ್ಲಿಜೆನ್ಸಿನೋ ಈ ರೀತಿಯಾಗಿ ನಿಮಗೆ ಫೀಲ್ ಆಗ್ತಿದೆ. ಆಮೇಲೆ ನೀವಾಗ ನೀವೇ ಇವಾಗ ಏನಾದರೂ ಹೊಸ ಕೋರ್ಸ್ ಕಲ್ತ್ಕೋತಾ ಇದ್ದೀನಿ ಅಥವಾ ನಾನು ಹೊಸದಾಗಿ ಕೆಲ್ಸಕ್ಕೆ ಸೇರಿದ್ದೀನಿ, ಏನೋ ಒಂದು ಮಾಡ್ತಿದ್ದೀನಿ ಅಂತ ಹೇಳುವಾಗ ಈಗ ಆ ವ್ಯಕ್ತಿ ಹೇಳ್ತಾ ಇದ್ದಾರೆ, ನೀನು ನಂಗೆ ಟೈಮ್ ಕೊಡ್ತಾ ಇಲ್ಲ ಅಥವಾ ನೀನು ನನಗೆ ವ್ಯಾಲ್ಯೂ ಕೊಡ್ತಾ ಇಲ್ಲ, ಈ ರೀತಿಯಾಗಿಯೂ ಅವರು ನಿಮ್ಮ ಜೊತೆಗೆ ಜಗಳ ಮಾಡ್ತಿರುವಂಥದ್ದಿದೆ. ಇನ್ನು ಕೆಲವೊಂದು ಕೇಸಲ್ಲಿ ಈ ವ್ಯಕ್ತಿ ತುಂಬ ನೊಂದ್ಕೋತಾ ಇದ್ದಾರೆ. ಅಂದರೆ ಅವ್ರಿಗೆ ಗೊತ್ತಿದೆ ಅವರು ನಿಮ್ಮನ್ನು ಮನಸ್ಸು ನೋಯಿಸಿದ್ದಾರೆ, ನಿಮ್ಮಿಂದ ದೂರ ಆಗಿದ್ದಾರೆ ಅಥವಾ ಮಾತು ಬಿಟ್ಟಿದ್ದಾರೆ. ಈ ಒಂದು ಬೇಜಾರನ್ನ ಅವ್ರು ಒಬ್ಬರೇ ಅನುಭವಿಸ್ತಾ ಇದ್ದಾರೆ, ಯಾರ ಹತ್ರನೂ ಹೇಳ್ಕೊಳಕ್ಕೂ ಆಗ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ನಿಮ್ಮ ಹತ್ರ ಅವ್ರು ಶೇರ್ ಮಾಡೋಕ್ಕಾಗ್ತಿಲ್ಲ, ಏನೋ ಒಂದು ಅವ್ರ ಒಂದು ಈಗೋ ಅವ್ರಿಗೆ ಅಡ್ಡ ಬರ್ತಾ ಇದೆ, ಅವ್ರು ಇದನ್ನು ಶೇರ್ ಮಾಡ್ಕೊಳಕ್ಕಾಗ್ತಿಲ್ಲ. ಬದಲಿಗೆ ಒಬ್ಬರೇ ಅದನ್ನು ಅನುಭವಿಸುವಂಥದ್ದು ಅಥವಾ ದುಃಖ ಪಡ್ತಾ ಇರುವಂಥದ್ದು ಅಥವಾ ಯೋಚನೆ ಮಾಡ್ತಿರುವಂಥದ್ದು ಮಾಡ್ತಿದ್ದಾರೆ. Letter S R P H B L K V letter apt ಆಗಿ ಇದೆ.
ಇಲ್ಲಿ ನನಗೆ ಚಾನಲ್ ಆಗ್ತಿರುವಂಥದ್ದು ವೃಷಭ ರಾಶಿ, ವೃಶ್ಚಿಕ ರಾಶಿ, ಮೀನರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ ಆ್ಯಪ್ಟ್ ಆಗಿ ಇದೆ. ಮೇ ಬಿ ನಿಮ್ಮಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ರಾಶಿಯಲ್ಲಿ ಈ ರಾಶಿಗಳು ಬರ್ತಿರಬಹುದು. ಇತ್ತೀಚೆಗೆ ನಿಮ್ಮ ಪಾರ್ಟ್ನರ್ ಹೊಸದೇನೋ ಒಂದು ಸ್ಟಾರ್ಟ್ ಮಾಡಿದ್ದಾರೆ. ಮೇ ಬಿ ಬಿಸ್ನೆಸ್ ಇರಬಹುದು, ಅಥವಾ ಜಿಮ್ ಇರಬಹುದು, ಅಥವಾ ಎಜುಕೇಷನ್ ರಿಲೇಟೆಡ್ ಇರಬಹುದು. ಹಾಗೆಯೇ ಈ ವ್ಯಕ್ತಿಗೆ ಈ ಪ್ರೀತಿನ ಉಳಿಸ್ಕೋಬೇಕು ಅನ್ನೋದಕ್ಕಿಂತ ನಾನಿನ್ನೂ ಲೈಫಲ್ಲಿ ಸೆಟ್ಲ್ ಆಗಬೇಕು, ಅಥವಾ ನನ್ನ ಫ್ಯಾಮಿಲಿಯವ್ರನ್ನ ನಾನು ತುಂಬ ಚೆನ್ನಾಗಿ ನೋಡ್ಕೋಬೇಕು, ಈ ರೀತಿಯಾಗಿ ಸ್ವಲ್ಪ ಯೋಚನೆ ಮಾಡ್ತಿದ್ದಾರೆ. ಇದರಿಂದ ನಿಮ್ಗೆ ಹೆಂಗೆ ಅನಿಸಿದೆ ಅಂದರೆ, ಇವರು ಒಂದು ರೀತಿ ಹೇಳ್ಕೋತಾನೂ ಇಲ್ಲ ಎಕ್ಸಾಕ್ಟ್ಲಿ ಈ ಪ್ರೀತಿಯಲ್ಲಿ ಈ ವ್ಯಕ್ತಿಗೆ ಏನು ಅನಿಸ್ತಾ ಇದೆ ಅಂತ. ಬದಲಿಗೆ ಇವರ ಒಂದು ಸ್ಟ್ರೆಸ್ನೇ ನಿಮ್ಮ ಮೇಲೆ ಹಾಕ್ತಿದ್ದಾರಾ ಅಂತ ನಿಮ್ಗೆ ಅನಿಸ್ತಾ ಇದೆ. ಕೆಲವೊಬ್ಬರಿಗೆ ಇಲ್ಲಿ ಆಲ್ಮೋಸ್ಟ್ ಫ್ಯಾಮಿಲಿ ಮೆಂಬರ್ಸ್ಗೂ ಗೊತ್ತಿದೆ ನಿಮ್ಮ ಪ್ರೀತಿ ಬಗ್ಗೆ, ಬಟ್ ಈಗ ನಿಮ್ಮಿಬ್ಬರ ಮಧ್ಯೆನೇ ಏನೋ ಒಂದು ರೀತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಏನೋ ಒಂದು ರೀತಿಯ ಮನಸ್ತಾಪ, ಏನೋ ಈ ಒಂದು ಕನೆಕ್ಷನಲ್ಲಿ ಸರಿ ಇಲ್ಲ ಅಂತ ನಿಮಗೆಲ್ಲೋ ಒಂದು ಒಳ ಮನಸ್ಸು ಹೇಳ್ತಾ ಇರೋವಂಥದ್ದಿದೆ. ಕೆಲವೊಬ್ಬರಿಗೆ ಇಲ್ಲಿ ಈ ಪ್ರೀತಿ ಶುರುವಾಗುವಾಗ ನೀವಿಬ್ಬರು ನಥಿಂಗ್ ಅಂತ ಹೇಳ್ಬೋದು, ಅಂದರೆ ಝೀರೋ ಇಂದ ಸ್ಟಾರ್ಟ್ ಆಗಿರುವಂಥದ್ದು. ಈಗ you are in a good position ಅಥವಾ you are earning nice ಅಂತ ಹೇಳ್ಬಹುದು. ಇದು ಮೇಲ್ ಫೀಮೇಲ್ ಯಾರಾದರೂ ಆಗಿರಬಹುದು. ಆದರೆ ಆ ವ್ಯಕ್ತಿ ನಿಮ್ಮಷ್ಟು ಇನ್ನೂ ಡೆವಲಪ್ ಆಗಿಲ್ಲ, ಇಂಪ್ರೂವ್ ಆಗಿಲ್ಲ, ಅಥವಾ ಪರ್ಸ್ನಲಿನೂ ಅಷ್ಟೇ ಅವರು ನಿಮ್ಮಷ್ಟು ಇಂಪ್ರೂವ್ ಆಗಿಲ್ಲ. ಹಾಗಾಗಿ ಅವ್ರಿಗೆಲ್ಲೋ ಒಂದು ಕಡೆ ಚುಚ್ತಾ ಇದೆ ಈ ಮಾತು ಅಥವಾ ಈ ನಿಮ್ಮ ಈ ಡೆವಲಪ್ಮೆಂಟು. ಮೇ ಬಿ ಅವರು ಡೈರೆಕ್ಟಾಗಿ ಇದನ್ನು ಹೇಳದೇ ಇದ್ರೂ ಅವ್ರು ಹೇಳೋವಂಥದ್ದು, ನೀನು ನೀನು ನನ್ನಿಂದ ದೂರ ಆಗ್ತೀಯೇನೋ, ಅಥವಾ ನೀನು ನನ್ನ ಬಿಟ್ಬಿಡ್ತೀಯೇನೋ, ನನ್ನ ಮರ್ತು ಬಿಡ್ತೀಯೇನೋ ಅಂತ. ಬದಲಿಗೆ ನೀವು ಅದನ್ನು ಯೋಚನೆನೇ ಮಾಡಿಲ್ಲ, ಅವರು ಅದನ್ನು ನಿಮಗೆ ನೆನಪಿಸ್ತಾ ಇದ್ದಾರೆ ಪದೇ ಪದೇ. ನೀನು ದೂರ ಹೋಗ್ತೀಯಾ, ಅಥವಾ ಪದೇ ಪದೇ ನೀನನ್ನು ಬಿಟ್ಬಿಡ್ತೀಯಾ, ಅಥವಾ ನಿನಗೆ ನಾನು ಸೂಟೇಬಲ್ ಅಲ್ಲ, ಈ ರೀತಿಯಾಗಿ ಏನೋ ಒಂದು ನೆಗೆಟಿವ್ನ ಕ್ರಿಯೇಟ್ ಮಾಡ್ತಾ ಇರುವಂಥದ್ದಿದೆ. ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಎಂಕರೇಜ್ ಮಾಡಿದಂಥ ವ್ಯಕ್ತಿ ಇವರೇ. ಈಗ ನೀವು ಏನು ಪೊಸಿಷನಲ್ಲಿದ್ದೀರೋ ಅಥವಾ ನೀವೇನು ಸ್ಟಡೀಸ್ ಮಾಡ್ತಿದ್ದೀರೋ, ನೀವು ಏನು ಡೆವಲಪ್ ಆಗಿದ್ದೀರೋ, ಈ ಒಂದು ವ್ಯಕ್ತಿಯ ಕನಸಾಗಿತ್ತು ಅದು. ಈಗ ಈ ವ್ಯಕ್ತಿನೇ ನಿಮ್ಮನ್ನು ಅವಾಯ್ಡ್ ಮಾಡ್ತಿರುವಂಥದ್ದು, ಈ ವ್ಯಕ್ತಿನೇ ನಿಮ್ಮನ್ನು ಚುಚ್ಚಿ ಮಾತಾಡ್ತಿರುವಂಥದ್ದು ಆಗ್ತಿದೆ. ಇನ್ನು ಕೆಲ್ ಕೆಲವೊಂದು ಸಂದರ್ಭದಲ್ಲಿ ಏನಾಗಿದೆ ಅಂದರೆ, ಈ ವ್ಯಕ್ತಿಗೂ ನಿಮಗೂ ಪರಿಚಯ ಇತ್ತು, ನಂತರ ಮಧ್ಯದಲ್ಲಿ ಗ್ಯಾಪ್, ಅಂದರೆ ಕೆಲವಾರು ವರ್ಷಗಳು ನೀವಿಬ್ಬರು ಮಾತಾಡ್ತಾನೆ ಇರಲಿಲ್ಲ, ನೀವಿಬ್ಬರು ಮೀಟ್ ಆಗಿರಲಿಲ್ಲ, ನೀವಿಬ್ಬರು ಒಬ್ರಿಗೊಬ್ರು ಮೂವ್ ಆನ್ ಆಗಿದ್ರಿ. ಬಟ್ ಈಗ ಮತ್ತೆ ಕನೆಕ್ಟ್ ಆಗಿರುವಂಥದ್ದಿದೆ. ಈ ಮತ್ತೆ ಕನೆಕ್ಟ್ ಆಗಿರೋದ್ರಿಂದನೇ ನಿಮಗೆ ತುಂಬ ಏನಂತಾರೆ ಓವರ್ ಥಿಂಕಿಂಗ್ ಆಗ್ತಾ ಇದೆ. ಇವರು ರಿಯಲಿ ಟ್ರೂ ಲವ್ ಇಂದ ಮತ್ತೆ ವಾಪಸ್ ಬಂದ್ರಾ, ಅಥವಾ ನನ್ನನ್ನು ಏನಾದರೂ ರಿವೆಂಜ್ ತಗೋಬೇಕಂತ ಬಂದ್ರಾ, ಅಥವಾ ನನ್ನ ಈ ಒಂದು ಪರಿಸ್ಥಿತಿಗೆ ಇವರು ಸಪೋರ್ಟಿವ್ ಆಗಿ ಬಂದ್ರ, ಈ ರೀತಿಯ ಕನ್ಫ್ಯೂಷನ್ ನಿಮಗೆ ಕಾಡ್ತಾ ಇದೆ. ಇನ್ನು ನಿಮ್ಮ ವ್ಯಕ್ತಿ ಅನ್ಕೋತಾ ಇರುವಂಥದ್ದು, ಇವ್ರಿಗೆ ನಾನು ಎಷ್ಟು ಪ್ರೀತಿ ಮಾಡ್ತೀನಿ, ಇವರನ್ನ ಎಷ್ಟು ಕೇರಿಂಗ್ ಆಗಿ ನೋಡ್ಕೋತೀನಿ, ಬಟ್ ಇವ್ರು ಯಾವುದಕ್ಕೂ ನನಗೆ ರೆಕಗ್ನೈಸ್ ಮಾಡಲ್ಲ ಅಥವಾ ನನ್ನ ಪ್ರೀತಿನ ಅರ್ಥ ಮಾಡ್ಕೋತಾ ಇಲ್ಲ ಅನ್ನುವಂಥದ್ದು ಇದೆ ಅವರಿಗೆ. ಮೇ ಬಿ ಇವ್ರು ಒಂದೊಂದು ಸತಿ ತುಂಬ ಸಿಟ್ಟಾಗಿ ಮಾತಾಡ್ತಾರೆ ಅಥವಾ ಕೆಟ್ಟ ಪದನ ಯೂಸ್ ಮಾಡಬಹುದು. ಬಟ್ ಅವ್ರು ಹೇಳುವಂಥದ್ದು, ನನಗೆ ಸಿಟ್ಟು ಬಂದಾಗ ನಾನು ಹಾಗೆ ಬಿಹೇವ್ ಮಾಡೋದು. ನೀವು ಎಷ್ಟೊಂದು ಸತಿ ಅವ್ರಿಗೆ ಹೇಳಿದ್ದೀರಾ, ಇದು ಒಂದು ನನಗೆ ಇಷ್ಟ ಆಗಲ್ಲ, ನೀನು ಚೇಂಜ್ ಮಾಡ್ಕೋಬೇಕು ಅಂತ. ಬಟ್ ಆ ವ್ಯಕ್ತಿ ಹೇಳುವಂಥದ್ದು, ನಾನು ಟೆನ್ಷನಲ್ಲಿದ್ದಾಗ ಅಥವಾ ನನಗೆ ಕೋಪ ಬಂದಾಗ ನಾನು ಈ ರೀತಿ ಬಿಹೇವ್ ಮಾಡ್ತೀನಿ ಅನ್ನೋಂಥದ್ದು. ಕೆಲವೊಂದು ಬಿಸ್ನೆಸ್ ವಿಷಯಗಳಲ್ಲಿ ಅವರು ನಿಮ್ಮನ್ನು ಕೇಳಿದ್ದಾರೆ, ಇದನ್ನು ನಾನು ಮಾಡ್ಬೋದಾ, ಇದು ನನಗೆ ಆಗ್ಬರತ್ತಾ ಅಂತ. ಆ ಟೈಮಲ್ಲಿ ನೀವು ಬೇಡ ಅಂತ ಅಂದ್ರೂ ಈ ವ್ಯಕ್ತಿ ಆ ವಿಷಯನ ಮಾಡಿ ಅಥವಾ ಆ ಆ ಒಂದು ಬದಲಾವಣೆನ ತಗೊಂಬರಕ್ಕೆ ಹೋಗಿ ಕೈ ಸುಟ್ಕೊಂಡಿರೋವಂಥದ್ದು, ಫೇಲ್ ಆಗಿರೋವಂಥದ್ದಿದೆ. ಬಟ್ ಈಗ ಅವ್ರು ಹೇಳ್ತಾ ಇರೋವಂಥದ್ದು, ನಿನ್ನ ಮಾತು ನಾನು ಕೇಳಬೇಕಿತ್ತು, ನೀನು ಹೇಳಿದ್ದನ್ನು ನಾನು ಕೇಳಿದಿದ್ರೆ ಇವಾಗ ಈ ಥರ ಆಗ್ತಿರ್ಲಿಲ್ಲ ಅನ್ನುವಂಥದ್ದನ್ನು ಅವರು ನಿಮ್ಮ ಹತ್ರ ಶೇರ್ ಸಹ ಮಾಡಿದ್ದಾರೆ. He or she is feeling right now, ನಾನು ಆ ಥರ ಡಿಸಿಷನ್ ತಗೋಬಾರ್ದಿತ್ತು ಅನ್ನುವಂಥದ್ದು ಗಿಲ್ಟ್ ಅವ್ರನ್ನ ಕಾಡ್ತಾ ಇದೆ. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ real true deep feelings. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.